ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಹೊರದೇಶದಲ್ಲಿದ್ದರೂ ಕ್ಷೇತ್ರದ ಆಗುಹೋಗುಗಳ ಸಭೆ ಮಾಡಿದ ಶಾಸಕ ಬೇಳೂರು. ನನ್ನದು ಮೋಜು ಮಸ್ತಿಯ ಪ್ರವಾಸ ಅಲ್ಲ, ಮಗಳ ಮನೆಗೆ ತಂದೆಯ ಜವಾಬ್ದಾರಿ ನೆಲೆಯಲ್ಲಿ ಬಂದಿರುವೆ, ಇಲ್ಲಿದ್ದರೂ ಅಲ್ಲಿ ಜನಸ್ಪಂದನೆ ನಿಲ್ಲಲ್ಲ ಎಂದರು. ಪ್ರಾಂತ್ಯ ಅಡಿಕೆ ಬೆಳೆಗಾರ ಸಂಘದಿಂದ ಬೆಳೆ ಪಹಣಿಗೆ ಆಗ್ರಹ, ವಾರದ ಗಡುವು ಇಲ್ಲ ಪ್ರತಿಭಟನೆ ಎಸಿ ಕಚೇರಿ ಎದುರು. ನಾಟ್ಯತರಂಗದಿಂದ ಗುರುಪೂರ್ಣಿಮೆ, ಭರತ ಜಯಂತಿ, ವಾಗ್ಮಿ ಬಿಟಿ ಅರುಣ್ ಅಭಿಮತ, ಜೀವನ ಮಾರ್ಗ ತೋರಿಸಿದವರೇ ಗುರು. ಎಡಜಿಗಳೆಮನೆಯಲ್ಲಿ ಶಿಕ್ಷಕರಿಗೆ ಆಡಳಿತಾತ್ಮಕ ತರಬೇತಿ ಕಾರ್ಯಾಗಾರ, ಬಿಇಒ ಮಾತು, ಗುಣಾತ್ಮಕ ಕಲಿಕೆಗೆ ಆದ್ಯತೆ ಕೊಡಲಿ ಶಿಕ್ಷಕರು. ಪ್ರಸ್ತುತ ಸಾಗರ ಕ್ಷೇತ್ರದ ಶಾಸಕರು ಯುರೋಪ್ನಲ್ಲಿದ್ದಾರೆ. ಪೂರ್ವ ನಿಗದಿಯ ಕಾರ್ಯಕ್ರಮದಂತೆ ಅಲ್ಲಿ ತಮ್ಮ ಮಗಳ ಮನೆಗೆ ಹೋಗಿರುವ ಅವರು ಈ ವೇಳೆ ಇಲ್ಲಿ ಮಳೆಯಿಂದಾಗಿರುವ ಹಾನಿಯ ಕುರಿತು ಕೂಡ ಮಾಹಿತಿ ಪಡೆದು ಜನಸ್ಪಂದನೆಗೆ ಪೂರಕ ಕಾರ್ಯನಿರ್ವಹಿಸುವುದಕ್ಕೆ ತಮ್ಮ ಆಪ್ತರಿಗೆ ಹಾಗೂ ಅಧಿಕಾರಿಗಳಿಗೆ ತಿಳಿಸುತ್ತಲೇ ಬಂದಿದ್ದರು. ಸೋಮವಾರ ಸಾಗರ ಮತ್ತು ಹೊಸನಗರ ಎರಡೂ ತಾಲೂಕು ಅಧಿಕಾರಿಗಳ ವಿಡಿಯೋ ಕಾನ್ಫರೆನ್ಸ್ ಸಭೆ ನಡೆಸಿ ಇಲಾಖಾವಾರು ಹಾನಿ, ಕೈಗೊಂಡ ಕ್ರಮ, ಸದ್ಯದ ಸ್ಥಿತಿ ಎಲ್ಲವನ್ನು ಕೂಲಂಕುಷವಾಗಿ ಪಡೆದ ಅವರು ಶೀಘ್ರ ಕೈಗೊಳ್ಳಬೇಕಾದ ಕಾರ್ಯಗಳ ಕುರಿತು ಸೂಚನೆ ನೀಡಿದರು. ತಾಲೂಕಿನಲ್ಲಿ ಆಗಿರುವ ಮನೆ ಹಾನಿಗೆ ಪರಿಹಾರ, ಅನಧಿಕೃತ ಮನೆಗಳಿಗೆ ಮಾನವೀಯ ಸ್ಪರ್ಶ, ಸಂಪರ್ಕ ರಸ್ತೆಗಳ ಕಾರ್ಯ, ಶಾಲೆ ಅಂಗನವಾಡಿಯಲ್ಲಿ ಗಮನಹರಿಸಬೇಕಾದ ವಿಷಯಗಳ ಕುರಿತು ಆಯಾ ಅಧಿಕಾರಿಗಳಿಗೆ ಪ್ರತ್ಯೇಕವಾಗಿ ಅವರು ಮಾಹಿತಿ ತಿಳಿಸಿದರು. ಇನ್ನು ಮಳೆಗಾಲದಲ್ಲಿ ವಿದ್ಯುತ್ ವ್ಯತ್ಯಯವಾಗದ ರೀತಿ ಗಮನ ಹರಿಸುವುದಕ್ಕೂ ಸೂಚನೆ ನೀಡಿದರು. ಆ ಕುರಿತ ದೃಶ್ಯ ಈಗ ನಿಮ್ಮ ಮುಂದೆ.
ಒಂದು ಗಂಟೆ ಎಲ್ಲ ತಕ್ಷಣ ಮಾಡ್ಬೇಕೆಲ್ಲ ನೀವು.
ಹದಿನಾಲ್ಕೂವರೆ ಕಿಲೋಮೀಟರ್ ಹಾಳಾಗಿದೆ ಸರ್. ಆ, ಇನ್ನ ಸೇತುವೆ ಬಂದ್ರೆ ಆ, ಸಾಗರ ಕ್ಷೇತ್ರದಲ್ಲಿ ಹನ್ನೊಂದು ಸೇತುವೆಗಳು ಆ, ದುರಸ್ತಿ ಆಗಬೇಕಾಗಿದೆ ಸರ್.
ಹಾ.
ಆ, ಎಂಟು ಕೆರೆಗಳು ನಮ್ಮಲ್ಲಿ ಅಂದ್ರೆ ಲೈಟ್ ಆಗಿ ದುರಸ್ತಿ ಆಗಿದೆ ಸರ್. ಹೆದ್ದಾರಿಪುರ ಕೆರೆ ಒಂದು ಏನಿದೆ ಮೇಜರ್ ಆಗಿ ಒಂದ್ ಸೈಡ್ ಬ್ರೀಚ್ ಆಗಿದೆ ಸರ್. ಅದಕ್ಕೆ ಸ್ಯಾಂಡ್ ಬ್ಯಾಗ್ಸ್ ನ ಎಲ್ಲ ಇಟ್ಬಿಟ್ಟು ಪ್ರಿವೆಂಟ್ ಮಾಡ್ಲಿಕ್ಕೆ ಮತ್ತೆ ವೇಸ್ಟ್ ಅನ್ನ ಕಟ್ ಮಾಡ್ಲಿಕ್ಕೆ ಅಂತ ಹೇಳಿದ್ವಿ ಸರ್. ಇವತ್ತೆಲ್ಲ ಮಾಡಿದ್ದಾರೆ ಸರ್. ಕೆರೆ ಸೇಫ್ ಇದೆ ಸರ್.
ನೋಡಿ, ತಕ್ಷಣ ಅಲ್ಲಿ ಯಾರಿದ್ದಾರೆ ನಮ್ಮ ಪಿ ಎ ಇರ್ತಾರೆ ಅಥವಾ ಯಾರೇ ಇಟ್ಕೊಳ್ಳಿ, ತಕ್ಷಣ ಆ ತರ ಕೆರೆ ಒಡೆದೋಗುತ್ತೆ ಅನ್ನೋದು ಬಂದ್ರೆ ಅದಕ್ಕೆ ಅಡ್ವಾನ್ಸ್ ಆಗಿ ಮಾಡಕ್ ನೀವು ಆ- ಅವಕಾಶ ಇದೆ, ನೀವು ಮಾಡಿಸ್ಬಿಡಿ. ಯಾವುದೇ ಹಾನಿ ಆಗಕ್ ಬಿಡಬೇಡಿ. ತಕ್ಷಣ ಅಥವಾ ಒಂದ್ ಸಣ್ಣ ಸೇತುವೆ ಏನಾದ್ರು ಕೊಚ್ಕೊಂಡು ಹೋದ್ರೆ ತಕ್ಷಣ ರೆಡಿ ಆಗಕ್ಕೆ ನೀವು ತಯಾರಾಗಿರ್ಬೇಕೆಲ್ಲ.
Yes sir.
ಎಲ್ಲಿ ಪಾಸಿಟಿವ್ ಅಲ್ಲ ಎ- ಅಲ್ಲ, ಎಲ್ಲಿ ಡೆಂಗ್ಯೂ ಇದೆ ಅಲ್ಲಿ ಅಲ್ಲಿ ಅಧಿಕಾರಿಗಳಿಗೆ ಹೇಳ್ಬಿಟ್ಟು, ಅಲ್ಲಿ ನಿಮ್ಮ ಇವ್ರಿಗೆ ಹೇಳ್ಬಿಟ್ಟು, ಪಿ ಡಿ ಒಗಳಿಗೆ ಹೇಳ್ಬಿಟ್ಟು, ಅಥವಾ ಹಳ್ಳಿ ಹಳ್ಳಿ ಕಡೆ ಇದ್ರೆ ಅಲ್ಲಿ ಔಷಧಿಗಳು ಹೊಡಿಲಿಕ್ಕೆ ಹೇಳಿ. ಸಿಟಿಯಲ್ಲಿ ಆದ್ರೆ ಅಲ್ಲೂ ಸಹ ಔಷಧಿ ಹೊಡಿಬೇಕು. ಯಾವುದೇ ತೊಂದರೆ ಆಗದೆ ನೋಡ್ಬೇಕಲ್ಲ, ನಿಯಂತ್ರಣ ಮಾಡೋದು ಮಾಡ್ಬೇಕು.
ಕೆಲಸ ಮಾಡ್ತಿದ್ದಾರೆ ಸರ್.
ಲೇಟ್ ಮಾಡಬೇಡಿ, ಮಳೆಗಾಲ ಅಲ್ಲ,
ಸರ್.
ಮಳೆಗಾಲ ಅಲ್ಲ, ಲೇಟ್ ಮಾಡಬೇಡಿ.
ಆಯ್ತು ಸರ್. ಇಲ್ಲ, ಇವತ್ತು ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಅಷ್ಟು ಆಗುತ್ತೆ ಸರ್. ನಂಜವಳ್ಳಿ ಕಡೆಗೆ ಸ್ವಲ್ಪ ಒಂದು ಮೂರ್ನಾಲ್ಕು ದಿವಸ ಆಯ್ತು ಸರ್.
ಮಳೆಗಾಲದಲ್ಲಿ ಕರೆಂಟ್ ಇಲ್ಲದೆ ಇರಕ್ ಆಗಲ್ಲಲ್ಲ.
ಇಲ್ಲ, ಮಾಡ್ತಿದೀವಿ ಸರ್. ಇವತ್ತು ಆಲ್ಮೋಸ್ಟ್ ಎಲ್ಲ ಕಡೆ ನೈಂಟಿ ನೈನ್ ಪರ್ಸೆಂಟ್ ರೆಸ್ಟೋರ್ ಆಗುತ್ತೆ ಸರ್.
ಹಾ.
ಹಾ ಸರ್.
ಎಲ್ಲ ಜೆಇಗಳೆಲ್ಲ ಅಲ್ಲೆಲ್ಲ ಇದ್ದಾರಾ ಎಲ್ಲ?
ಹಾ, ಇದ್ದಾರೆ ಸರ್, ಎಲ್ಲ ಇದ್ದಾರೆ ಸರ್.
ಹ್ಮ್ ಅದನ್ನ ಮುಗಿಸ್ಬಿಡಿ. ಮತ್ತೆ ಯಾಕೆ ಲೇಟ್ ಆಗಿ ಎಷ್ಟು ದಿನ ಆಯ್ತು ಅದು ತೊಂಬತ್ನಾಲ್ಕು ಬಿದ್ದು?
ಅದು ಮೂರು ಮೂರು ನಾಲ್ಕು ದಿವಸ ಆಯ್ತು ಸರ್ ಇವತ್ತು. ಅಂದ್ರೆ ತೊಂಬತ್ತು ಒಂದೇ ದಿನ ಸರ್ ಹನ್ನೆರಡು.
ಫೋರ್ ಡೇಸ್ ಆಯ್ತು.
ನಾನು ಮೋಜು ಮಸ್ತಿಗಾಗಿ ಪ್ರವಾಸ ಕೈಗೊಂಡಿಲ್ಲ. ಮಗಳನ್ನು ನೋಡದೆ ಒಂದು ವರ್ಷವಾಗಿತ್ತು, ಹಾಗಾಗಿ ಮಗಳ ಮನೆಗೆ ಬಂದಿದ್ದೇನೆ. ಹೀಗಿದ್ದು ನನ್ನ ಜವಾಬ್ದಾರಿ ಮರೆತಿಲ್ಲ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಸ್ಪಷ್ಟಪಡಿಸಿದರು. ವಿಡಿಯೋ ಕಾನ್ಫರೆನ್ಸ್ ಸಭೆಯ ವೇಳೆ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು ಅವರ ಪ್ರಶ್ನೆಗಳಿಗೆ ಉತ್ತರ ನೀಡಿದರು. ಕ್ಷೇತ್ರದಲ್ಲಿ ಪ್ರಾಕೃತಿಕ ವಿಕೋಪದಲ್ಲಿ ಹೇಗೆ ಸ್ಪಂದಿಸಬೇಕು ಅದೇ ರೀತಿ ಸ್ಪಂದಿಸಲಾಗುತ್ತಿದೆ. ಇನ್ನು ವಿಧಾನಸಭೆಯ ಅಧಿವೇಶನಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಮಂತ್ರಿಗಳಿಗೆ ಮಾಹಿತಿ ನೀಡಲಾಗಿದೆ ಎಂದು ಅವರು ಈ ಸಂದರ್ಭ ತಿಳಿಸಿದರು.
ನೋಡ್ಲಿಕ್ಕೆ ಬರಕ್ ಆಗಿರ್ಲಿಲ್ಲ. ಈಗ ಮಗಳನ್ನ ನೋಡ್ಲಿಕ್ಕೆ ಅಂತ ಬಂದ್ರೆ ಸ್ವಲ್ಪ ಮಳೆ ಜಾಸ್ತಿ ಆಗಿದೆ, ಅಲ್ಲಿ ಬಂದಿದೆ. ಎಲ್ಲ ಅಧಿಕಾರಿಗಳಿಗೆ, ಪಿ ಎಗಳಿಗೆ ಎಲ್ಲರಿಗೂ ಹೇಳಿಟ್ಟಿದ್ದೆ. ದಿನನಿತ್ಯ ನಾನೆಲ್ಲ ಅಧಿಕಾರಿಗಳ ಜೊತೆಗೆ, ನಮ್ಮ ಪಿ ಎಗಳಿಗೆ, ನಮ್ಮ ಸ್ಪೆಷಲ್ ಆಫೀಸರ್ ಜೊತೆಗೆ ದಿನ ಸಂಪರ್ಕದಲ್ಲಿದ್ದೆ.
ಸರ್, ಅಧಿ ಅಧಿವೇಶನ ಮಿಸ್ ಮಾಡ್ಕೋತಾ ಇದ್ದೀರಾ ಸರ್? ಸೆಷನ್ ನಡೀತಾ ಇದೆ.
ಅದು ಗೊತ್ತಿಲ್ಲ. ಹೌದೌದು, ಯಾಕಂದ್ರೆ ಇಲ್ಲಿ ವೆದರ್ ಆಗಿತ್ತು, ಬೇಗ ಹೋಗ್ಬೇಕಂತ ಇತ್ತಲ್ಲ, ಮುಂಚೆ ಬುಕ್ ಮಾಡಿದ್ದೆ, ಆಮೇಲೆ ಅಧಿವೇಶನ ಶುರುವಾಯ್ತು. ಇರ್ಲಿ, ನನ್ನ ಪರವಾಗಿ ಸರ್ಕಾರ ಇದೆ, ಮಂತ್ರಿಗಳಿದ್ದಾರೆ, ಮಂತ್ರಿಗಳಿಗೆ ಹೇಳಿದ್ದೀನಿ, ಸಾಗರದ ಯಾವುದೇ ಸಮಸ್ಯೆ ಬಂದ್ರೆ ನೀವೇ ನೋಡ್ಬೇಕಂತ ಮಾನ್ಯ ಮಧು ಬಂಗಾರಪ್ಪ ಅವ್ರಿಗೆ ಹೇಳಿದ್ದೀನಿ.
ಎಲ್ಲ ಪಹಣಿಯಲ್ಲಿಯೂ ಬೆಳೆ ನಮೂದಿಸುವ ಕಾರ್ಯವಾಗಬೇಕು ಮತ್ತು ಪ್ರಸ್ತುತ ಬೆಳೆ ನಮೂದಿಲ್ಲದ ಪಹಣಿಯಿಂದ ಬೆಳೆ ವಿಮೆ ಮಾಡಿಸುವುದಕ್ಕೆ ಆಗುತ್ತಿರುವ ತೊಂದರೆ ಪರಿಹರಿಸಬೇಕು ಎಂದು ಸಾಗರ ಪ್ರಾಂತ ಅಡಕೆ ಬೆಳೆಗಾರರ ಸಂಘ ಆಗ್ರಹಿಸಿದೆ. ಈ ಕುರಿತು ಸೋಮವಾರ ಇಲ್ಲಿನ ತಹಸೀಲ್ದಾರ್ ಮತ್ತು ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಅವರು ಇಲಾಖೆಯ ಈ ಕ್ರಮದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಈ ವೇಳೆ ಪ್ರಾಂತ್ಯ ಅಡಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ವಾಶಂ ರಾಮಚಂದ್ರ ಭಟ್ ಮಾತನಾಡಿ, ಬೆಳೆ ನಮೂದಿಲ್ಲದ ಪಹಣಿಯಿಂದ ಎಲ್ಲ ಬೆಳೆಗಾರರು ಸಮಸ್ಯೆ ಎದುರಿಸುತ್ತಿದ್ದಾರೆ. ಅದರಲ್ಲಿಯೂ ಈಗ ಅಡಿಕೆ ಬೆಳೆಗೆ ವಿಮೆ ಮಾಡುವ ಅವಧಿ ಜುಲೈ ಮೂವತ್ತೊಂದಕ್ಕೆ ಕೊನೆಯ ದಿನಾಂಕ ಎಂದು ಘೋಷಣೆಯಾಗಿರುವುದರಿಂದ ಅಡಿಕೆ ಬೆಳೆ ನಮೂದಿರುವ ಸ್ಪಷ್ಟತೆಯ ಪಹಣಿ ಅಗತ್ಯವಿದೆ. ಆದರೆ ಇಲ್ಲಿನ ಅನೇಕರ ಪಹಣಿಯಲ್ಲಿ ಯಾವುದೇ ಬೆಳೆ ಇಲ್ಲ ಎನ್ನುವ ಶರ ಬರೆಯಲಾಗಿದೆ. ಇನ್ನು ಅಡಿಕೆ ತೋಟ ಕಾಣಿಸುವ ಬದಲು ಬೇರಾವುದೋ ಅಲ್ಪಕಾಲಿಕ ಬೆಳೆ ಕಾಣಿಸಲಾಗಿದೆ. ಇದು ಬೆಳೆಗಾರರಿಗೆ ಅನ್ಯಾಯವಾಗುತ್ತಿದೆ ಎಂದು ಆರೋಪಿಸಿದ ಅವರು, ಇನ್ನೊಂದು ವಾರದೊಳಗೆ ಪಹಣಿಯಲ್ಲಿ ಬೆಳೆ ನಮೂದಿಸುವ ಕಾರ್ಯವಾಗದಿದ್ದರೆ ಮುಂದೆ ಎಸಿ ಕಚೇರಿ ಎದುರು ಪ್ರತಿಭಟನೆ ಕೂರುವುದು ಅನಿವಾರ್ಯವಾಗಲಿದೆ ಎಂದು ಅವರು ಸ್ಪಷ್ಟಪಡಿಸಿದರು. ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಪ್ರಧಾನ ಕಾರ್ಯದರ್ಶಿ K S Rajendra Khandika, U H Ramappa, ಅಡಿಕೆ ಬೆಳೆಗಾರರಾದ ಕೆಸಿ ದೇವಪ್ಪ, ತಿರುಮಲ ಮಾವಿನಕುಳಿ, ಶ್ರೀಧರ್ ಇಳಿ, ಕೆಸಿ ಸುಬ್ರಹ್ಮಣ್ಯ, ಪ್ರವೀಣ್, ಶರಾವತಿ ಸೇರಾವ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಜುಲೈ ಮೂವತ್ತೊಂದರ ತನಕ ಸರ್ಕಾರ ನಿಗದಿಪಡಿಸಿದೆ ಅಡಿಕೆಗೆ. ಅದರಂತೆ ಸಾಗರ, ಸೊರಬ, ಹೊಸನಗರ ತಾಲೂಕುಗಳಲ್ಲಿ ಅಡಿಕೆ ಬೆಳೆಯ ಜಾಸ್ತಿ ಆಗಿದೆ. ಅಡಿಕೆ ಬೆಳೆಗೆ ಏನು ಮೂವತ್ತೊಂದನೇ ತಾರೀಕು ಬೆಳೆ ವಿಮೆ ಇದೆ, ಅದು ಮಾಡಿಸ್ಲಿಕ್ಕೆ ಹೋದಾಗ ಭಾಳಷ್ಟು ಅಡಿಕೆ ಬೆಳೆಗಾರರ ಆರ್ ಟಿ ಸಿ ಒಳಗಡೆ ಅಡಿಕೆ ನಮೂದೇ ಆಗಿರೋದಿಲ್ಲ, ಬೆಳೆ ನಮೂದೇ ಆಗಿರೋದಿಲ್ಲ. ಆರ್ ಟಿ ಸಿ ಒಳಗಡೆ ಒಂದು ಭತ್ತ ಅಂತ ಬಂದಿದೆ, ಇಲ್ಲ ಕುಷ್ಕಿ ಅಂತ ಬಂದಿದೆ, ಇಲ್ಲ ನೋ ಕ್ರಾಪ್ ಅಂತ ಬಂದಿದೆ. ಆರ್ ಟಿ ಸಿ ಒಳಗಡೆ ಬೆಳೆನೇ ನಮೂದಾಗ್ತಾ ಇಲ್ಲ. ಈಗಾಗಲೇ ಈ ಬಗ್ಗೆ ಹಿಂದೆ ನಾವು ಎ ಸಿ ಅವರಿಗೆ, ತಹಶೀಲ್ದಾರ್ ಅವರಿಗೆ ಮಾತನಾಡಿದ್ವಿ. ಆದರೂ ಸಹ ಇಲ್ಲಿ ತನಕ ಯಾವುದೇ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡಿಲ್ಲ, ಅಡಿಕೆ ಬೆಳೆಗಾರರಿಗೆ ನ್ಯಾಯ ಸಿಕ್ಕಲಿಲ್ಲ. ಹಾಗಾಗಿ ಏನು ಮೂವತ್ತೊಂದರ ಒಳಗಡೆ ಈಗ ಬರ್ತಕ್ಕಂಥ ಈ ಈ ವಾರ ಇಪ್ಪತ್ತೈದರ ಒಳಗಡೆ ನಮಗೆ ಕೂಡಲೇ ಆರ್ ಟಿ ಸಿಯಲ್ಲಿ ಬೆಳೆ ನಮೂದಾಗಬೇಕು, ಬೆಳೆ ವಿಮೆ ಮಾಡಲಿಕ್ಕೆ ಅವಕಾಶ ಮಾಡಬೇಕು ಹೇಳ್ತಕ್ಕಂಥ ಒತ್ತಾಯವನ್ನು ಈಗಾಗಲೇ ನಾವು ಎ ಸಿ ಮತ್ತು ತಹಶೀಲ್ದಾರ್ ಅವರಿಗೆ ಕೊಟ್ಟಿದ್ದೀವಿ. ಅವರು ಈಗಾಗಲೇ ಈ ವಾರದಲ್ಲಿ ನಾವು ಅದನ್ನು ಮಾಡಿಕೊಡ್ತೀವಿ ಹೇಳ್ತಕ್ಕಂಥ ಭರವಸೆಯನ್ನು ಎ ಸಿ ಅವರು ನಮ್ಗೆ ಹೇಳಿದ್ದಾರೆ. ಒಂದು ಆರ್ ಟಿ ಸಿ ಒಳಗಡೆ ಬರುತ್ತೆ, ಇಲ್ಲ ಕಳೆದ ವರ್ಷನೇ ಏನು ಆರ್ ಟಿ ಸಿ ಇದೆ ಆ ಆರ್ ಟಿ ಸಿ ಮೇಲೆ ನಾವು ಬೆಳೆ ವಿಮೆಯನ್ನು ಮಾಡಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತೀವಿ ಅಂತ ಈಗಾಗಲೇ ಎ ಸಿ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಒಂದು ಪಕ್ಷ ಈ ವಾರದೊಳಗಡೆ ಬೆಳೆ ವಿಮೆಗೆ ನಮಗೆ ಆರ್ ಟಿ ಸಿ ಒಳಗಡೆ ಬೆಳೆ ಬರದೇ ಹೋದರೆ ಮುಂದಿನ ಸೋಮವಾರ ದಿವಸ ನಾವು ಎ ಸಿ ಆಫೀಸ್ ಮುಂದೆ ನಾವು ಧರಣಿಯನ್ನು ಕೂರಬೇಕಾಗ್ತದೆ ಅಡಿಕೆ ಬೆಳೆಗಾರ ಸಂಘದಿಂದ ಹೇಳ್ತಕ್ಕಂಥ ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೀವಿ.
ನಮ್ಮ ಜೀವನಕ್ಕೆ ಸನ್ಮಾರ್ಗ ತೋರಿದವರೆಲ್ಲರೂ ಗುರುಗಳೇ ಎಂದು ಯಕ್ಷವಾಗ್ಮಿ ಬಿಟಿ ಅರುಣ್ ಬೆಂಕಟೊಳ್ಳಿ ಹೇಳಿದರು. ಇಲ್ಲಿನ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ನಾಟ್ಯತರಂಗ ಟ್ರಸ್ಟ್ ಗುರುಪೂರ್ಣಿಮೆಯ ಪ್ರಯುಕ್ತ ಏರ್ಪಡಿಸಿದ್ದ ಭರತ ಜಯಂತಿ ಗುರು ನಮನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಗುರುಸ್ಥಾನ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಗುರು ಇಲ್ಲದ ವ್ಯಕ್ತಿಯ ಜೀವನ ಕತ್ತಲೆ. ಹಾಗಾಗಿ ಗುರುವಿನ ಋಣ ಎಂದು ತಿಳಿಸುವುದಕ್ಕೆ ಸಾಧ್ಯವಿಲ್ಲವಾಗಿದೆ. ಗುರುವಿನಲ್ಲಿ ಶ್ರದ್ಧೆ ಭಕ್ತಿ ಹೊಂದಿ ನಾವು ವ್ಯವಹರಿಸುವ ಜೊತೆಗೆ ಇಂತಹ ಶ್ರೇಷ್ಠ ದಿನಗಳನ್ನು ನಮಗೆ ಬೆಳಕು ಕೊಟ್ಟ ಗುರುಗಳಿಗಾಗಿ ನಾವು ಮೀಸಲಿಡಬೇಕು ಎಂದು ಅವರು ಹೇಳಿದರು. ವಿದ್ವಾನ್ ಜನಾರ್ದನ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಇದಕ್ಕೂ ಮುನ್ನ ಗುರು ನಮನದೊಂದಿಗೆ ಆರಂಭಗೊಂಡ ಕಾರ್ಯಕ್ರಮದಲ್ಲಿ ನೃತ್ಯ ಸಂಬಂಧಿ ರಸಪ್ರಶ್ನೆಗಳು, ಚರ್ಚೆ, ಪ್ರಾತ್ಯಕ್ಷಿಕೆ ಮತ್ತು ಸ್ಪರ್ಧೆಗಳು ನಡೆಯಿತು. ವಿದ್ವಾನ್ ಜನಾರ್ದನ್ ಅವರ ಪರಿಕಲ್ಪನೆಯಲ್ಲಿ ನೃತ್ಯಾರ್ಪಣ ಭಾವನಾಯಕಿ ಎಂಬ ವಿಶೇಷ ಪ್ರಸ್ತುತಿ ನಡೆಯಿತು. ಕನ್ನಡ ಭಾವಗೀತೆಗಳಲ್ಲಿ ನಾಯಕಿ ಭಾವ ಬಿಂಬಿಸುವ ನೃತ್ಯವನ್ನು ನಾಟ್ಯತರಂಗ ವಿದ್ಯಾರ್ಥಿಗಳು ಅಭಿನಯಿಸಿದರು. ವಿದೂಷಿ ನಂದಿನಿಯವರ ಹಾಡಿಗೆ ಚೇತನ್ ರಾಜೀವ್ ತಬಲಾ, ಶ್ರೀಧನ್ ರಿದಮ್ ಪ್ಯಾಡ್ನಲ್ಲಿ ಸಹಕರಿಸಿದರು. ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ಶಿಕ್ಷಕರ ಪಾತ್ರ ಮುಖ್ಯವಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಇ ಪರಶುರಾಮಪ್ಪ ಹೇಳಿದರು. ಎಡಜಿಗಳೆ ಮನೆ ಇಕ್ಕೇರಿ ಪ್ರೌಢಶಾಲೆಯಲ್ಲಿ ತಾಲೂಕು ಶಾಲಾ ಶಿಕ್ಷಣ ಇಲಾಖೆ ಆಯೋಜಿಸಿದ್ದ ಆವಿನಹಳ್ಳಿ ಹೋಬಳಿಯ ಶಿಕ್ಷಕರಿಗೆ ಆಡಳಿತಾತ್ಮಕ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಮಕ್ಕಳಲ್ಲಿ ಬದುಕಿನ ಭರವಸೆಯನ್ನು ಮೂಡಿಸಬೇಕು, ಅವರ ಕಲಿಕೆಗೆ ಪೂರಕವಾದ ವಾತಾವರಣ ನಿರ್ಮಾಣ ಮಾಡುವ ಕೆಲಸ ಆಗಬೇಕಿದೆ ಎಂದು ಅವರು ಈ ಸಂದರ್ಭ ಹೇಳಿದ್ದಲ್ಲದೆ ವೃತ್ತಿಯನ್ನು ಪ್ರೀತಿಸಬೇಕು ಎಂದು ಶಿಕ್ಷಕರಿಗೆ ಸಲಹೆ ನೀಡಿದರು. ಬಿಆರ್ಸಿಯ ಸಮನ್ವಯಾಧಿಕಾರಿ ಡಾಕ್ಟರ್ ಅನ್ನಪೂರ್ಣ ಮಾತನಾಡಿದರು. ಇಕ್ಕೇರಿ ಪ್ರೌಢಶಾಲೆಯ ಹಿರಿಯ ಶಿಕ್ಷಕ ಉಮೇಶ್ ಅಧ್ಯಕ್ಷತೆ ವಹಿಸಿದ್ದರು. ಶಿಕ್ಷಣ ಸಂಯೋಜಕ ಉಮೇಶ್, ಶೇಖರಪ್ಪ, ವಿಟಿ ಸ್ವಾಮಿ, ಬಿಆರ್ಸಿಯ ನಂದೀಶ್, ಸಿಆರ್ಪಿ ನಾಗರಾಜ್, ಶಿಲ್ಪಾ ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾದ ಬಿಂದುಶ್ರೀ, ಗಂಗಮ್ಮ ಉಪಸ್ಥಿತರಿದ್ದರು. ಶ್ರೀಕಾಂತ್ ರಾಮಚಂದ್ರ ಹೆಗಡೆ ಕಾರ್ಯಕ್ರಮ ನಿರ್ವಹಿಸಿದರು.
ಆ, ನಮ್ಮ ಶಾಲಾ ಮಕ್ಕಳ ಕಲಿಕೆ ಏನಿದೆ, ಆ ಕಲಿಕೆ.
ಒಂದಿಷ್ಟು ಸದೃಢಗೊಳಿಸಲಿಕ್ಕಾಗಿ ಆ, ನಾವು ಆ, ಚಟುವಟಿಕೆಗಳನ್ನು ನಾವು ಆರಂಭ ಮಾಡ್ಕೋಬೇಕಿದೆ. ಆ, ಇದೆಲ್ಲ ನೋಡುವಂಥ ಸಂದರ್ಭಗಳಲ್ಲಿ ಆ, ನಾವು ಆ, ನಮ್ಮ ತಲೆಯಲ್ಲಿ ಒಂದಿಷ್ಟು ವಿಚಾರಗಳಿರಬೇಕು. ಓ, what is going on, ಏನು ನಡೀತಾ ಉಂಟು, ಆ, ನಮ್ಮ ಶಾಲೆಗಳು, ಆ, ಸಾರ್ವಜನಿಕರ ಆಶಯ, ಇಲಾಖೆಯ ಆಶಯಗಳು, ಪೇರೆಂಟ್ಸಿನ ಎಕ್ಸ್ಪೆಕ್ಟೇಷನ್ನು ಮತ್ತು ಈ ಆ, ಯುಗ, ಈ ಕಾಂಟೆಂಪರರಿ ವರ್ಲ್ಡ್ ಇದೆಯಲ್ಲ, ಆ ಕಾಂಟೆಂಪರರಿ ವರ್ಲ್ಡಲ್ಲಿ ಒಬ್ಬ ವಿದ್ಯಾರ್ಥಿ ತನ್ನ ಭವಿಷ್ಯವನ್ನು ಕಟ್ಟಿಕೊಳ್ಳಲಿಕ್ಕೆ, ಅವನು ಅಣಿಯಾಗಲಿಕ್ಕೆ ಏನೆಲ್ಲ ಭೂಮಿಕೆಗಳು ಬೇಕು, ಅವನಿಗೆ ಫೌಂಡೇಶನ್ಸ್ ಏನೆಲ್ಲ ಬೇಕು ಆ, ಪ್ರಾಥಮಿಕ ಹಂತದಲ್ಲಿ ಅವುಗಳನ್ನು ಒದಗಿಸಲಿಕ್ಕೆ ನಾವು ನೆರವಾಗ್ತಾ ಇದ್ದೀವಾ?
ನಮಸ್ಕಾರ.